ರಾಜಕೀಯ ಸುದ್ದಿ ಜೊತೆ ಜೊತೆ ವಿದೇಶದ ಒಂದು ಸುದ್ದಿ ತೊಗೊಂಬಂದನಿ. ಯಾಕಂದ್ರೆ ಅದನ್ನು ಭಾಳ ಕೂಲಂಕುಷವಾಗಿ ನೋಡಾಕತ್ತೀರಿ ನೀವು. ನೋಡ್ಕೋತ ನೋಡ್ಕೋತ ಮತ್ತು ಯೂಟ್ಯೂಬ್ದಾಗ ಬಟನ್ ಹೊಡಿಬೇಕು. ಜಗತ್ತಿನಲ್ಲಿ ವಿಚಿತ್ರವಾದಂಥ ಅದ್ಭುತವಾದಂಥ ಕ್ರೂರ ಶಿಕ್ಷೆ ಯಾವ ದೇಶದಲ್ಲಿ ಇತ್ತು? ಆ 6 ದೇಶಗಳ ಶಿಕ್ಷೆ ನೀವು ಕೇಳಿದ್ರೆ ಗಾಬರಿ ಆಗ್ತೀರಿ, ದಿಗ್ಭ್ರಾಂತ ಆಗ್ತೀರಿ. ನಿಮ್ಮ ಮೈ ಮೇಲೆ ಇರುವಂಥ ಪ್ರತಿ ರೋಮ ರೋಮ ಸಹಿತ ಇವತ್ತು ಎದ್ದು ನಿಂದಿರ್ತಾವ. ಅಂಥ ಒಂದು ಕಡಕ ಸುದ್ದಿ ತೊಗೊಂಬಂದೇನೆ. ಆ ಸುದ್ದಿಯ ಸಾರಾಂಶ ಹೇಳ್ತಾನೆ ಕೇಳ್ರಿ. ಜಗತ್ತಿನಲ್ಲಿಯೇ ಗಾಬರಿಗೊಳ್ಳುವ 6 ದೇಶಗಳ ಶಿಕ್ಷೆ ನೋಡಿದರೆ ಎದೆ ಡವ ಡವ ಅಂತೈತಿ. ಇದೆಂಥ ಕ್ರೂರ ಕಾನೂನು ರೀಪ, ಯಾವ ದೇಶದಲ್ಲಿ ಯಾವ ಶಿಕ್ಷೆ ನೋಡ್ರಿ. ಈ ಖತರ್ನಾಕ್ ಸುದ್ದಿ. ಅಪರಾಧ ಮಾಡುವ ಮೊದಲೇ ವಿಚಾರಿಸಬೇಕು, ಇಂಥ ಕ್ರೂರ ಶಿಕ್ಷೆಯಿಂದ ಹೇಗೆ ಬಚಾವಾಗಬೇಕು. ನಂಬರ್ 1 ಬ್ರೆಜಿಲ್. ಇದೆಂಥ ಕಠೋರ ಶಿಕ್ಷೆ! ಕಬ್ಬಿನ ಎಮ್ಮೆ, ಅದರೊಳಗೆ ಆರೋಪಿ, ಕೆಳಗೆ ಬೆಂಕಿ ಹಚ್ಚತಾರ. ಅಬ್ಬಬ್ಬ, ಏನು ಪರಿಸ್ಥಿತಿ ರೀಪ! ಚೀರಾಟ ಒದರಾಟ, ಇದು ಅಪರಾಧಿಗಳಿಗೆ ಶಿಕ್ಷೆ. ನಂಬರ್ 2 ರ್ಯಾಟ್ ಟಾರ್ಚರ್. 17ನೇ ಶತಮಾನದಲ್ಲಿ ಅಪರಾಧಿಗಳಿಗೆ ಕೈಕಾಲು ಕಟ್ಟಿ ಡಬ್ಬಿ ಒಳಗೆ ಹಾಕಿ ಇಲಿಗಳನ್ನು ಬಿಡ್ತಿದ್ರು. ಇಲಿಗಳು ಬಿಟ್ಟರೆ ಹೆಂಗಾಕೈತಿ ಪರಿಸ್ಥಿತಿ ಗೊತ್ತೈತಿರಲ್ಲ. ಅವರ ಒದರಾಟ ಕಿರ್ಚಾಟ ಹೇಳುತ್ತಿರೋದು, ಅದಕ್ಕೆ ಅಪರಾಧ ಒಪ್ಪಬೇಕು. ಜಾಳಿಗೆ ಮಾಡಿ ಬಿಡುವುದು, ಬೆಂಕಿಯ ಶಾಖ ಕೊಡುವುದು, ಬೆಂಕಿಯ ಜ್ವಾಲೆಗೆ ಇಲಿ ಕಿರ್ಚಾಡಿ ಸಿಕ್ಕ ಸಿಕ್ಕಲ್ಲಿ ಕಚ್ಚಿ ಬಿಡುವುದು. ಸುಳ್ಳು ಹೇಳುವುದಿಲ್ಲ, ನಿಜಾನೇ ಹೇಳುತ್ತಾನೆ. ಅದೇ ರೀತಿ ನಂಬರ್ 3 ಐರನ್ ಚೇರ್ ಟಾರ್ಚರ್. ಇದು ತುಂಬ ಡೇಂಜರ್ ಶಿಕ್ಷೆ. ಹರಿತವಾದ ಮೊಳೆಗಳಿಂದ ಕೂಡಿದ ಈ ಕುರ್ಚಿ ಮೇಲೆ ಕೂಡಿಸಲಾಗುವುದು, ಕೆಳಗೆ ಬೆಂಕಿ ಹಚ್ಚಲಾಗುವುದು. ನಿಜ ಹೇಳುವವರಿಗೆ ಬೆಂಕಿಯಿಂದ ಮೊಳೆ ಗರಮಾಗಿ ಚಡಪಡಿಸುವುದು. ಆರೋಪಿಗೆ ಈ ಕಾಟ, ಈ ಕುರ್ಚಿ ಸಾವು ಬದುಕಿನ ಹೋರಾಟ ಮಾಡ್ತೈತಿ. ಅಪರಾಧಿ ಸತ್ಯ ಹೇಳುವವರಿಗೆ ಈ ಶಿಕ್ಷೆ. ನಂಬರ್ 4 ಕ್ರಾಶಡ್ ಅಂಡರ್ ಎಲಿಫೆಂಟ್. ಎಲ್ಲರ ಸಮ್ಮುಖದಲ್ಲಿ ಈ ಶಿಕ್ಷೆ. ದೊಡ್ಡ ಆನೆಯಿಂದ ತುಳಿದು ಸತ್ಯ ಹೊರಗೆಡಲಾಗುವುದು. ಇದು ಭಾರೀ ಕಠಿಣ ಶಿಕ್ಷೆ. ಶ್ರೀಲಂಕಾ, ಇಂಡೋನೇಷ್ಯಾ ಮೊಘಲ ಕಾಲದಲ್ಲಿ ಈ ಶಿಕ್ಷೆ ಇತ್ತು. 1305ರಲ್ಲಿ ಮೊಘಲರು ಅಪರಾಧಿಗಳಿಗೆ ಈ ಶಿಕ್ಷೆ ಕೊಡುತ್ತಿದ್ದರು. ನಂಬರ್ 5 ಮಿಲ್ಕ್ ಆ್ಯಂಡ್ ಹನಿ. ಪರ್ಷಿಯನ್ ಕಾಲದ 5ನೇ ಶತಮಾನದಲ್ಲಿ ಈ ರೀತಿ ಶಿಕ್ಷೆ. ಅಪರಾಧಿಯನ್ನು ದೋಣಿಯಲ್ಲಿ ಕಟ್ಟಲಾಗುವುದು, ರುಂಡ ಮಾತ್ರ ಹೊರಗೆಡಲಾಗುವುದು, ಬಿಸಿಲಿನ ತಾಪ ಹತ್ತಬೇಕು. ಆತನ ರುಂಡದ ಮೇಲೆ ಕಾಲು ಹಾಲು ಮತ್ತು ಜೇನುತುಪ್ಪ ಸುರಿಯಲಾಗುವುದು. ಆತನ ಶರೀರ ಸಿಹಿ ಮಾಡಲಾಗುವುದು. ಸಿಹಿ ಆದ ತಕ್ಷಣ ಹುಳ ಉಪ್ಪಡಿ ಆತನ ಶರೀರಕ್ಕೆ ಕಚ್ಚಬೇಕು. ವಾರಗಟ್ಟಲೆ ಈ ಶಿಕ್ಷೆ. 900 ವರ್ಷಗಳ ಹಿಂದೆ ಇಂಥ ಕ್ರೂರ ಶಿಕ್ಷೆ ಅಪರಾಧಿಗಳಿಗೆ ಕೊಡಲಾಗುತ್ತಿತ್ತು. ಇಂಥ ಒಂದು ಅಪರಾಧಿಗೆ 15 ದಿನಗಳವರೆಗೆ ಶಿಕ್ಷೆ ನೀಡಲಾಯಿತು. ಆತ ಕೊನೆಗೆ ಸತ್ತೇ ಬಿಟ್ಟ. ರಕ್ತದಲ್ಲಿ ವಿಷ ತುಂಬಿತ್ತು. ಇಂಥ ಕ್ರೂರ ಶಿಕ್ಷೆಗಳು ಪರ್ಷಿಯನ್ ರಾಜ್ಯದಲ್ಲಿತ್ತು. ನಂಬರ್ 6 ಲಿಂಗ್ ಚನ್. ಇದು ಬಹಳಷ್ಟು ಖತರ್ನಾಕ್ ಶಿಕ್ಷೆ, ಚೀನಾ ದೇಶದ ಅತ್ಯಂತ ಕ್ರೂರ ಶಿಕ್ಷೆ. ಅಪರಾಧಿಗೆ ಶರೀರದ ಎಲ್ಲ ಕಡೆ ಸಿಕ್ಕ ಸಿಕ್ಕಲ್ಲಿ ಚಾಕುವಿನಿಂದ ಕತ್ತರಿಸುತ್ತಿದ್ದರು, ಗಾಯ ಮಾಡುತ್ತಿದ್ದರು, ಸಾರ್ವಜನಿಕ ಸ್ಥಳದಲ್ಲಿ ಕಟ್ಟಲಾಗುತ್ತಿತ್ತು. ಅಪರಾಧಿಗಳಿಗೆ ಸತತ 3 ದಿನಗಳವರೆಗೆ ಶರೀರಕ್ಕೆ ಚುಚ್ಚಿ ಚುಚ್ಚಿ ಗಾಯಗೊಳಿಸುವುದು 1890ರಲ್ಲಿಯ ಘಟನೆ. ಆದರೆ ಜನಾಕ್ರೋಶದ ಮಧ್ಯೆ ಈ ಶಿಕ್ಷೆ ನಿಲ್ಲಿಸಲಾಯಿತು. ಎಂತಿಂಥ ಶಿಕ್ಷೆ ರೀಪ, ರಾಜ ಮಹಾರಾಜರ ಕಾಲದಲ್ಲಿ ಇಂಥ ಕ್ರೂರ ಶಿಕ್ಷೆ. ಇದರಲ್ಲಿ ಯಾವುದು ಕಠಿಣ ಶಿಕ್ಷೆ ನೀವು ನನಗೆ ತಿಳಿಸ್ರಿ, ಕಮೆಂಟ್ ಮಾಡಿರಿ, ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಅನೇಕ ದೇಶ ವಿದೇಶಗಳ ವಿದ್ಯಮಾನಗಳ ಕ್ರೂರ ಶಿಕ್ಷೆಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನದಾವ ನೇರವಾಗಿ ಕಾಕಾಗಿ ತಿಳಿಸ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.